ಪುಸ್ತಕ ನಾಲ್ಕನೇ ಅಧ್ಯಾಯದಲ್ಲಿ ನೋಡ್ತೇವೆ ಒಂದು ಹೋಗ್ತಾನೆ ಆ ಮನೆಯಲ್ಲಿ ಸಾಲ ಜಾಸ್ತಿ ಆಗಿರೋದ್ರಿಂದ ಸಾಲಗಾರರು ಆ ಮಕ್ಕಳನ್ನು ತೆಗೆದುಕೊಂಡು ಹೋಗ್ಬೇಕೆಂಬುದಾಗಿದ್ದಾರೆ ಅಂತ ಪರಿಸ್ಥಿತಿಯಲ್ಲಿ ಎಲಿಶನ್ ಒಂದು ಅದ್ಭುತವನ್ನು ಮಾಡ್ತಿದ್ದಾನೆ ಆ ಅವನು ಹೇಳ್ತಾನೆ ಹೋಗಿ ಪಾತ್ರೆಯನ್ನು ತಂದು ನನ್ನ ಮುಂದೆ ಇಡಿ ಎಂಬುದಾಗಿ ನನ್ನ ಮುಂದೆ ಇಡಿ ಎಂಬುದಾಗಿ ಅವಳು ಪಾತ್ರೆಯನ್ನೆಲ್ಲ ತೆಗೆದುಕೊಂಡು ಬರ್ತಾ ಬಂದು ಇಡ್ತಾ ಇದ್ದಾಳು ತಂದಾಗ ಎಲಿಶನ್ ಏನ್ ಮಾಡ್ತಿದ್ದಾನೆ ಆ ಪಾತ್ರೆಯಲ್ಲಿ ಎಣ್ಣೆನ ಒಯ್ಯಿ ಎಂಬುದಾಗಿ ಹೇಳ್ತಿದ್ದಾನೆ ಎಣ್ಣೆ ಒಯ್ದಾಗ ಪಾತ್ರೆ ಏನಾಗ್ತಿದೆ ತುಂಬಿ ಹೊರಸೂಸ್ತಲೇ ಇದೆ ಅಲೇ ಲೂಯ್ಯ ನಾವು ಒಯ್ಯುವಂತವರಾಗಿರ್ಬೇಕು ಏನು ಮಾಡ್ಬೇಕು ಪಾತ್ರೆಯಲ್ಲಿ ಏನ್ ಮಾಡ್ಬೇಕು ಎಣ್ಣೆಯನ್ನೂರ ಒಯ್ಯುವಂತವರಾಗಿರ್ಬೇಕು ಎಣ್ಣೆ ನಾವು ಹಾಕದೆ ಹೋದರೆ ಪಾತ್ರೆ ತುಂಬಿಸಲ್ ಪಡುವುದಿಲ್ಲ ಯಾರ್ದು ಪ್ರಾಬ್ಲಮ್ ಅಂತಂದ್ರೆ ನಮ್ಮದೇ ಪ್ರಾಬ್ಲಮ್ ಆಗಿದೆ ನಮಗೆ ಆಶೀರ್ವಾದ ಬೇಕು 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 ಅಂತಂದ್ರೆ ಎಲ್ಲಿಂದ ಬರುತ್ತೆ ಆಶೀರ್ವಾದ ನೀನು ಪ್ರಾರ್ಥನೆ ಮಾಡಿದೆ ವಾಕ್ಯ ಆರಕೆ ಮಾಡದೆ ಇಷ್ಟಾಚಾರವಾಗಿದ್ರೆ ಹೇಗೆ ಆಶೀರ್ವಾದ ಬರಲಿಕ್ಕೆ ಸಾಧ್ಯ ನಮಗೆ ಆಶೀರ್ವಾದ ಬೇಕಂತಂದ್ರೆ ದೇವರು ನನಗಾಗಿ ಸಿದ್ಧಪಡಿಸ್ತಾರೆ ಎಲ್ಲವನ್ನ ನಾವು ಸ್ವಾಧೀನ ವಾಕ್ಯ ಎಂಬ ಎಣ್ಣೆಯನ್ನ ಪಾತ್ರೆಯಲ್ಲಿ ಹಾಕುವಂತರಾಗಿರಬೇಕು ಆಮೇಲೆ ನಾವು ಹಾಕದಲ್ಲೇಯ್ಯ ದೇವರು ತುಂಬಿಸಲಿಕ್ಕೆ ಸಾಧ್ಯ ಇಲ್ಲ ಇಲ್ಲೂಯ್ಯ ಪಾತ್ರೆ ತುಂಬಬೇಕಂತಂದ್ರೆ ನಾನ್ ತುಂಬ್ಲಿಕ್ಕೆ ಸಾಧ್ಯ ಇಲ್ಲ ಆಲ್ರೆಡಿ ಪಾತ್ರೆಯನ್ನ ತುಂಬಲಿಕ್ಕೋಸ್ಕರವಾಗಿ ನಿನ್ನೊಳಗೆ ನಾನು ಎಲ್ಲಾ ಇಟ್ಟಿದ್ದೇನೆ ಹಾಲೇ ಲೋಯ ನಿನ್ ಕೈಯಲ್ಲೇ ನಾನು ಕೊಟ್ಬಿಟ್ಟಿದ್ದೇನೆ ಪಾತ್ರೆಯನ್ನ ತುಂಬಿಸುವಂತ ಯಾರು ಮಾಡ್ಬೇಕು ಅಂದ್ರೆ ನಾನು ನೀನೇ ಮಾಡ್ಬೇಕಾಗಿ ಅರೆ ನಾವ್ ದೇವ್ರ ಹತ್ರ ತುಂಬಿಸು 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 ಅಂದ್ರೆ ನಿಂಪು ನಿಂಪು ನಾವ್ ಹಂಗೇನೋ ಹೇಳೋದು ತುಂಬು ತುಂಬಸು ತುಮ್ಸು ತುಂಬ್ರು ನಿಂಪು ನಿಂಪು ಅಯ್ಯೋ ಮೂರ್ಖ ಅಯ್ಯೋ ನೀನೆ ತುಂಬಿಸ್ಕೋ ನಿನ್ ಕೈಯಲ್ಲಿ ಕೊಟ್ಟಿದ್ದೀನಿ ಬಾಯಿ ಕೊಟ್ಟಿದ್ದೀನಿ ಅಭಿಷೇಕ ನನ್ನ ಹತ್ರ ಇಟ್ಕೊಂಡಿಲ್ಲ ವರಗಳು ನನ್ನ ಹತ್ರ ಇಲ್ಲ ಪರಿಶುದ್ಧಾತ್ಮನು ನನ್ನ ಹತ್ರ ಇಲ್ಲ ಎಲ್ಲ ನಾನು ನಿನ್ನೊಳಗೆ ಇಟ್ಬಿಟ್ಟಿದ್ದೇನೆ ತುಮ್ಸು ತುಮ್ಸು ತುಂಬು ಅಂತ ಪರಲೋಕ ನೋಡ್ತಿದ್ರೆ ನಾನು ಎಲ್ಲಿಂದ ಕೊಡ್ಲಿಕ್ಕೆ ಆಗುತ್ತೆ ನಿನ್ನೊಳಗೆ ಇಟ್ಟಿದ್ದೇನೆ ನೀರು ಏನ್ ಮಾಡ್ಬೇಕು ನೀರು ನಾವೇ ಹೊಡಬೇಕು ಆ ಬೋರ್ಟನ್ ಯಾವಾಗ ಬೋರ್ ಬೋರ್ವೆಲ್ ಬೋರ್ನ ಹೊಡಿತಿಯೋ ಬೋರ್ ಬಾವಿ ಕೊಡ್ತಾ ಆಗ ಮಾತ್ರ ಆಳದಲ್ಲಿರುವ ನೀರು ಹೊರಗೆ ಬರ್ಲಿಕ್ಕೆ ಸಾಧ್ಯ ೂಯ ಇವತ್ತು ಆಶೀರ್ವಾದ ಬೇಕು ಆಶೀರ್ವಾದ ಬೇಕು ಆಶೀರ್ವಾದ ನೀನ್ ತುಂಬಿಸಬೇಕು ನಿನ್ ಪಾತ್ರ ತುಂಬಿಸಿದಾಗ ಮಾತ್ರ ನಿಂಪಿನ ಆಶೀರ್ವಾದ ಹೊರಗಿ ಬರುವಂತದಾಗಿರು ಆ ತಲೆ ಮೇಲೆ ಕೈ ಇಟ್ಟರೆ ನನ್ ಸಾಲ ಹೋಗ್ಬಿಡುತ್ತೆ ಅವ್ರ ತಲೆ ಮೇಲೆ ಕೈ ಇಟ್ಟರೆ ನನ್ಗೆ ಎಲ್ಲಾ ಚೆನ್ನಾಗ್ ಆಗ್ಬಿಡುತ್ತೆ ಇವ್ರ ತಲೆ ಮೇಲೆ ಕೈ ಇಟ್ಟರೆ ನನಗೆ ಮಾಟ ಮಾತ್ರ ಶಕ್ತಿ ಬಿಟ್ಟು ಹೋಗುತ್ತೆ ಯಾರಿಂದ ಏನು ಏನ್ ಮಾಡಿದ್ದಾರೆ ಸಕಲ ಆತ್ಮೀಯ ವರಗಳನ್ನ ನಿಮ್ಮೊಳಗೆ ಆತ ನಿಟ್ಟಿದ್ದ ಹಲೇ ನೀವು ಮಹಿಮೆಯ ಪಾತ್ರೆಯಾಗಿದ್ದೀರಾ ನೀವು ಈ ಲೋಕದಲ್ಲಿ ಸಾಧಾರಣವಾದ ಪಾತ್ರೆಗಳಲ್ಲ ಇವತ್ತು ನೀವು ಕೆಲಸದ ಮೇಲೆ ಇರಬಹುದು ನೀವು ಕೆಲಸದ ಮೇಲೆ ಇರುವಾಗಲೂ ನೀವು ನೀವು ಮನೆಯಲ್ಲಿ ಇರುವಾಗಲೂ ನೀವು ಯಾರು ಅಂತಂದ್ರೆ ಎಲ್ಲರ ಮಧ್ಯದಲ್ಲಿಯೂ ನೀವು ವಿಶೇಷವಾದವರಾಗಿದ್ದೀರಿ ವ್ಯಕ್ತಿ ಆಮೇಲೆ ಹೇಳ್ರಿ ನಾನು ಯೂಸ್ಲೆಸ್ ನಾನು ಯಾವುದಕ್ಕೂ ಬರದೇ ಇದ್ದವನು ಆ ರೀತಿಯಾಗಿ ನಾವು ಹೇಳ್ಬಾರ್ದು ನೀನು ನನ್ನ ನೀನ್ ಆಗಿ ಕರ್ತನಿಟ್ಟಿದ್ದು ನನ್ನನ್ನು ಒಂದು ಕೆಲಸದಲ್ಲಿ ಇಟ್ಟಿದ್ದಾನೆ ಅಂತಂದ್ರೆ ಅಲ್ಲಿ ನಾನು ವಿಶೇಷವಾದವಳಾಗಿದ್ದೇನೆ ಅಲ್ಲಿ ನೀನು ಪ್ರಕಾಶ ಕೊಡುವಂತ ದೀಪವಾಗಿದೆಯಾ ಅನೇಕರಿಗೆ ಉಪಯೋಗವಾಗುವ ಪಾತ್ರೆಯಾಗಿದೀಯ ಅನೇಕ ಉಪಯೋಗ ಪಾತ್ರ ಉಂಟಾ ನಾವು ಅದೇ ಮರೆತು ಹೋಗ್ಬಾರ್ದು ಎಲ್ಲೇ ಇದ್ದರು ನಮ್ಮನ್ನ ಮೀರಿಸಲಿಕ್ಕೆ ಈ ಲೋಕದಲ್ಲಿ ಯಾರಿಂದಲೂ ಸಾಧ್ಯ ಇಲ್ಲ ಯಾಕೆಂದ್ರೆ ಮಹಿಮೆ ಆದಂತ ಕ್ರಿಸ್ತನು ಇವತ್ತು ನನ್ನೊಳಗೆ ನಿನ್ನೊಳಗೆ ವಾಸ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ವಿಶೇಷವಾದವರಾಗಿದ್ದೇವೆ ಅದಕ್ಕೆ ಪೌಲನ್ನು ಬರೆಯುವಾಗ ಹೇಳ್ತಾನೆ ಈ ಮಣ್ಣಿನ ಘಟಕದಲ್ಲಿ ಮಹಿಮೆ ಅತಿಶಯವಾದಂತ ವಾಸ ಮಾಡ್ತಾ ಇದ್ದಾರೆ ಅದಕ್ಕೆ ಈ ಪಾತ್ರೆ ವಿಶೇಷವಾದದ್ದು ಾಗಿ ನಾವು ಬಲಹೀನರಲ್ಲ ಯಾವಾಗ್ಲೂ ನಾವು ಹೇಳ್ತಾ ಇರಬಾರ್ದು ಎಲ್ಲ ಆಗಿ ನಾವು ಹೇಳ್ತಾ ಇರ್ತೇವೆ ಸ್ವಾಮಿ ನನಗೆ ಬುದ್ಧಿ ಇಲ್ಲ ನನಗೆ ಅಷ್ಟು ಜ್ಞಾನ ಇಲ್ಲ ನನಗೆ ವರಗಳಿಲ್ಲ ನನಗೆ ಬಂದು ಸೇವೆ ಮಾಡ್ಲಿಕ್ಕೆ ಸಾಮರ್ಥ್ಯ ಇಲ್ಲ ಅದೆಲ್ಲ ಹೇಳ್ಬಾರ್ದು ಕರ್ತನ ಏನ್ ಮಾಡಿದ್ದಾನೆ ಎಲ್ಲ ನಿನಗೆ ಕೊಟ್ಟಿದ್ದಾನೆ ಬಲಹೀನಾಗಿ ನೀನು ಇಲ್ಲ ದೇವರು ಹೇಳ್ತಾರೆ ನೀನು ಬಲಹೀನವಾಗಿದ್ದರು ನನ್ನ ಬಲವು ನಿನಗೆ ಪೂರ್ಣ ಸಾಧಕವಾಗಿರುತ್ತದೆ ಎಂಬುದಾಗಿ ನಮಗೆ ದೊರಕಿದiga ಬಲಹೀನವಾಗಿ ಇದ್ದೇನೆ ಎಂಬುದಾಗಿ ಇರುವಂತ ಮಾತನ್ನ ಬಿಟ್ಟುಬಿಡಬೇಕು ಬಲಹೀನನಾಗಿ ಮಾತನ್ನು ನಾವು ಬಿಡಿಸಿಬಿಡಬೇಕು ನಿಮ್ಮ ಮೈಂಡ್ ಅಲ್ಲಿ ನೀವು ಏನು ಇಟ್ಟಿದ್ದೀರಾ ಅಂತಂದ್ರೆ ನನಗೆ ನಮಗಿಂತ ಉನ್ನತವಾಗಿ ಇರುವಂತ ನೋಡ್ಬಿಟ್ಟು ಉದಾಹರಣೆಗೆ ಡಿ ಜಿ ಎಸ್ ದಿನಕರ ಅಂಕಲ್ ಇದ್ದಾರೆ ಜಿ ಎಸ್ ದಿನಕರ ಅಂಕಲ್ ದೇವರು ಬಂದು ನಿಮ್ಗೆ ಹೇಳ್ತಾರೆ ಸೇವಕರ ಮುಖಾಂತರ ಹೇಳ್ತಾರೆ ನೋಡು ಎಸ್ಟರ್ ನಿನ್ನ ಡಿ ಜಿ ಎಸ್ ದಿನಕರನಾಗೆ ನಾನು ನಿನ್ನನ್ನು ಉಪಯೋಗ ಮಾಡ್ತೀನಿ ಡಿ ಉಪಯೋಗಿಸ್ತಾನು ಆಗ ಏನಾಗುತ್ತೆ ಬಾಬು ನಿನ್ನ ಡಿಜಿಎಸ್ ದಿನಕರಾಗಿ ದೇವರು ಉಪಯೋಗ ಮಾಡ್ತಾರೆ ಉಪಯೋಗಿಸ್ತಾರ ದೇವಡು ಆ ರೀತಿಯಾಗಿ ಹೇಳುವಾಗ ನಿನ್ ಮೈಂಡ್ ಅಲ್ಲಿ ಏನು ಬರುತ್ತೆ ಬರ್ತಾ ಇಲ್ವಾ ನಮ್ಮ ಮೈಂಡ್ ಅನ್ನ ಮೈಂಡ್ ಆಲ್ರೆಡಿ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ದೊಡ್ಡ ಸೇವಕರಿಗೆ ಇರುವಂತ ಬಲ ಸೇವಕು ಸಾಮಾನ್ಯ ವಿಶ್ವಾಸ ಇಲ್ಲ ಸಾಮಾನ್ಯ ಮಾಡ್ಕೊಂಡಿದ್ದೆ ನಾನು ಬಂದು ಡಿಜೆ ಎಸ್ ದಿನಕರನ್ ತರ ಆಗಕ್ಕೆ ಸಾಧ್ಯನೇ ಇಲ್ಲ ಡಿಜೆಸ್ ದಿನಕರನೇ ಬಂದು ನನಗೆ ಹೇಳಿದ್ರು ನಾನು ಅವ್ರ ತರ ಆಗಲ್ಲ ಅವ್ರ ಆ ರೀತಿಯಾಗಿ ಅನ್ಕೊಂಡಿದ್ದು ಇನ್ನ ಘಟಕದಲ್ಲಿ ಮಟ್ಟಿ ಕುಂಡಲು ಇರುವಂತ ಯಾರುಯ್ಯ ಅದೇ ಡಿಜಿಎಸ್ ದಿನಕರಲ್ಲಿ ಇರುವಂತನೇ ಆಯ್ನನೆ ಡಿಜಿಎಸ್ ದಿನಕರಗಾರಿ ಹಲೇಲುಯ್ಯೂಯ ಇವತ್ತು ನಮ್ಮ ಒಳಗೆ ದೇವರು ಯಾರು ಆತನು ವ್ಯಕ್ತಿ ಜಿ ಎಸ್ ದಿನಕರನ್ನು ಉಪಯೋಗ ಮಾಡಿದ ನನ್ನೊಳಗೆ ವಾಸ ಮಾಡ್ತಿದ್ದಾನೆ ನಿನ್ನೊಳಗೂ ಮಾಡ್ತಿದ್ದಾನೆ ಡಿ ಜೆ ಎಸ್ ಒಂದು ಅವರು ಅನೇಕ ಅದ್ಭುತಗಳನ್ನ ಆರಂಭ ಕಾಲದಲ್ಲಿ ಮಾಡಿದವರು ಆರಂಭ ಲಾಸ್ಟ್ ಪ್ರಾರ್ಥನೆ ಅದ್ಭುತಗಳಿಗಾಗಿ ಮಾಡ್ತಾರೆ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡ್ತಿರುವ ಪ್ರಾರ್ಥನೆ ಮುಗಿದು ಕೂಡಲೇ ಅವರು ಮನೆಗೆ ಬಂದ್ಬಿಡ್ತಿದ್ರು ಅದಾದ್ಮೇಲೆ ಸಾಕ್ಷಿಗಳನ್ನ ಎಪ್ಪಿಸ್ತಾ ಇದ್ರು ಒಂದು ಸಾರಿ ಆ ಸಾಕ್ಷಿಯನ್ನ ಒಬ್ಬ ವ್ಯಕ್ತಿ ವಿಡಿಯೋ ಮಾಡಿ ಜಿ ಎಸ್ ದಿನಕರತ್ತ ತೆಗೆದುಕೊಂಡು ಹೋಗ್ತಾರೆ ಅಯ್ಯ ನೀವು ಎಲ್ಲ ಚೆನ್ನಾಗಿ ಮಾಡ್ತೀರಾ ಆದ್ರೆ ಮೀಟಿಂಗ್ ಎಲ್ಲ ಸಕ್ಸಸ್ ಆಗುತ್ತೆ ಆದ್ರೆ ಕೊನೆಯದಾಗಿ ರಿಸಲ್ಟ್ ಅನ್ನ ನೀವು ನೋಡೋದಿಲ್ಲಲ್ಲ ప్రార్థనప్పాధించానయ్య అది అద్భుత ఆగుతో ఇల్వో అన్న అద్భుతం జరుగుతాయో లేవో నేను బేగ మన బందేంటికి వచ్చేస్తూ ఉన్నాను ఆమె అందరంతే తర్వాత అన్నారంట ఇల్ల ಈ ವಿಡಿಯೋನ ನೋಡ್ರಿ ನಿಮ್ಮ ಮೂಲಕವಾಗಿ ಕರ್ತನ ಎಷ್ಟು ಅದ್ಭುತಗಳನ್ನ ಮಾಡಿದ್ದಾನೆ ಎಷ್ಟೋ ವರ್ಷಗಳು ಅವರಿಗೆ ಆ ಭಯ ಒಂದು ಎಂಪ್ಲಾಯಿ ನಾನು ಸಾಧಾರಣ ಎಂಪ್ಲಾಯಿ ನಾನು ಹೋಗಿ ಒಂದು ಅದ್ಭುತ ಮಾಡ್ಲಿಕ್ಕೆ ಆಗುತ್ತಾ ಆ ಮೈಂಡ್ಸೆಟ್ ಎಸ್ ದಿನಕರನ್ಗೆ ಬಹಳ ವರ್ಷಗಳಿತ್ತ ಸಮಸ್ಯೆಗಳು ನಾನು ಅಲ್ಪ ವಿಶ್ವಾಸಿ ಸಾಧಾರಣವಾದ ವಿಶ್ವಾಸಿ ಸುಮ್ಮನೆ ನಾನು ಮಾತಾಡೋಣ ಮಾಡ್ಲಿಕ್ಕೆ ಒಂದು ಕಾರಣ ಇದೆ ಅವರ ದೇವರ ಹತ್ರ ಪ್ರಾರ್ಥನೆ ಮಾಡಿದ್ರಂತ ಅನೇಕರು ಬರ್ತಾ ಇದ್ದಾರೆ ವೀಲ್ ಚೇರ್ ಅಲ್ಲಿ ಬರ್ತಾ ಇದ್ದಾರೆ ತುಂಬಾ ಸೀರಿಯಸ್ ಕಂಡೀಷನ್ ಅವರೆಲ್ಲ ಬರ್ತಾ ಇದ್ದಾರೆ ಕಣ್ಣಿಲ್ಲದವರು ಬರ್ತಾ ಇದ್ದಾರೆ ಇವರೆಲ್ಲರನ್ನ ನಾನು ನನ್ನಲ್ಲಿ ಆ ಶಕ್ತಿ ಇಲ್ಲ ಅಂತ ಕೇಳುವಾಗ ದೇವ್ರ ಹೇಳದ್ರಂತ ನಿನ್ನ ನಿನಗೆ ನಾನು ಬಲ ಕೊಟ್ಟಿದ್ದೇನೋ ಆ ಬಲದಲ್ಲಿ ಹೋಗ್ ನಿಲ್ ಕೆಲಸ ಮಾಡು ಆಮೇಲೆ ನಾನು ಕೆಲಸ ಮಾಡ್ತೇನೆ ನೀವ್ ನೀವೆಲ್ಲೇ ಇದ್ದರು ದೇವರಿಗಾಗಿ ನಿಮ್ಮ ಕೆಲಸವನ್ನ ನೀವು ಮಾಡ್ರಿ ಅದಾದ ಮೇಲೆ ದೇವರು ತನ್ನ ಕೆಲಸವನ್ನು ಆರಂಭಿಸುವ ಆತನಾಗಿದ್ದೇವರ ಹಲೇ ಲೂಯ್ಯ ವ್ಯಕ್ತಿಗಳನ್ನ ಬಲವಾದ ಪಾತ್ರೆಯಾಗಿ ಅದನ್ನು ಉಪಯೋಗ ಮಾಡಿದ್ದಾನೆ ಇನ್ನು ಕರ್ತನ ಕರೆಗಳಲ್ಲಿ ಉಪಯೋಗವಾಗುವ ಪಾತ್ರೆಗಳಾಗಿದ್ದೇವೆ ಹಲೆಯೂಯ ನಾವು ಪ್ರತಿ ದಿನ ದೇವರ ವಾಕ್ಯದಿಂದಲೂ ದೇವರ ಪ್ರಾರ್ಥನೆಯಿಂದಲೂ ಸ್ತುತಿಯೊಟ್ಟಿಗೆಯೂ ಭಾಷೆಗಳೊಟ್ಟಿಗೆಯೂ ನಮ್ಮ ಪಾತ್ರೆಯನ್ನು ನಾವು ತುಂಬಿಸುವವರಾಗಿರೋಣ ಸಮಯ ಇಲ್ಲ ಎಂಬುದಾಗಿ ಹೇಳಬಾರದು ನೀವು ಕರ್ತನೆಗೆ ಸಿಕ್ಕುವಂತರಾಗಿರ್ಬೇಕು ನೀವು ಸಿಕ್ಬೇಕು ದೊ ದೇವ್ರಿಗೆ ಹೇಳ್ರಿ ದೇವರೇ ಎಷ್ಟೇ ಬಿಸಿ ಇದ್ರು ಎಷ್ಟೇ ನಾನು ಅವೈಲೇಬಲ್ ಆಗಿರ್ತೇನೆ ಸ್ವಲ್ಪ ಈ ವರ್ಷ ಮಾತ್ರ ನಿನಗೆ ಸಿಗದೆ ನಾನು ಇರೋದಿಲ್ಲ ಆತನಿಗೆ ಸಿಗುವಂತವರಾಗಿ ನಾವು ಇರಬೇಕು ಒಂದು ತೀರ್ಮಾನ ಮಾಡಿಕೊಂಡವರಾಗಿ ಕರ್ತನ ಮೇಜಿನಲ್ಲಿ ಪಾಲ್ಗೊಳ್ಳೋಣ ಕರ್ತನ ಆಸೆ ಪಡ್ತಾ ಇದ್ದಾನೆ ಇವತ್ತು ನಿನ್ನನ್ನು ಉಪಯೋಗಿಸ್ಬೇಕೆಂಬುದಾಗಿ ನೀನು ಎಷ್ಟೇ ಬಲಹೀನವಾಗಿರ್ಬೋದು ಆದರೆ ಕರ್ತನ ಕರೆಗಳಿಗೆ ನಿನ್ನನ್ನು ಉಪಯೋಗ ನಿನ್ನನ್ನು ಕೊಡುವಾಗ ಪ್ರಭು ನಿನ್ನ ಒಂದು ಬಹಳ ಬೆಲೆ ಒಂದು ಸಮಯವನ್ನು ಕೊಡುವಾಗ ನೀ ವಿಳುವಕರಿನ ಕರ್ತನು ನಿನ್ನನ ಬಲವಾಗಿ ಉಪಯೋಗ ಮಾಡಿಕೊಳ್ಳಕ್ಕೆ ಆತನ ಶಕ್ತನಾಗಿದ್ದಾನೆ ಇವತ್ತು ನೀನು ಏನನ್ನ ಹುಡುಕತಾ ಇದೀಯಾ ಅದು ನಿನ್ನ ಹಿಂದೆ ಬರುವಂತದಾಗಿರಲಿ ಯಾವಾಗ ಅಂತಂದ್ರೆ ದೇವರಿಗೆ ನೀನು ಅವೈಲೇಬಲ್ ಆಗಿ ಇರುವಾಗ ಮಾತ್ರನೇ ನೀನು ದೇವರಿಗೆ ನೀನು

ಹಾಗೂ ಕರ್ತನೆ ಈ ಒಂದು ಆರಾಧನೆಯಲ್ಲಿ ಪಾಲ್ಗೊಂಡಂತ ಪ್ರತಿಯೊಂದೊಂದು ಮಗನ ಮಗಳನ್ನ ಆಶೀರ್ವದಿಸು ಸ್ವಾಮಿ ಮಕ್ಕಳು ಈ ದಿನ ಈ ವರ್ಷದ ಮೊದಲನೆಯ ಈ ಕರ್ತನ ಮೇಚಿನ ಬಳಿಗೆ ಬರ್ತಾ ಇದ್ದಾರೆ ಸ್ವಾಮಿ ಇದನ್ನು ತೆಗೆದುಕೊಳ್ಳುವಂತಹ ಮಕ್ಕಳು ಪ್ರತಿ ಒಬ್ಬೊಬ್ಬರು ಅದು ನಿನಗೋಸ್ಕರ ಉಪಯೋಗಿಸಲ್ಪಡ್ಲಿ ನಿನ್ನ ಮಹಿಮೆಗಾಗಿ ಉಪಯೋಗಿಸಲಿ ಈ ಚಿತ್ತದಂತೆ ನಡೆಸಿ ಸ್ವಾಮಿ ಎಲ್ಲಾ ಕೆಳಿಕೆಯಿಂದಲೂ ತಪ್ಪಿಸಿ ಕರ್ತನೆ ಈ ಮಕ್ಕಳು ಇವರ ರಕ್ತ ನಿನ ರಕ್ತ ಒಂದಾಗಿ ಕರ್ತಾರೆ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತಿ ಉಳಿದ ಬಲದಿಂದ ನಿನ್ನ ಜ್ಞಾನದಿಂದಲೂ ಶಕ್ತಿಯಿಂದಲೂ ತುಂಬಿಸಿ ನಡೆಸುವುದಕ್ಕಾಗಿ ಸಿಗುತ್ತಪ್ಪ ಈ ಒಂದು ಪಂಥಿಯನ್ನು ನಿನ್ನ ಆಶೀರ್ವದಿಸಿ ನಿನ್ನ ಮೈನಿಂದ ಉದ್ಯಮಿಸಿ ಯೇಸುವಿನ ನಾಮದರಿ ಬೇಡಿ ಹೊಂದಿಕೊಂಡಿದ್ದೇನೆ ತಂದೇ ಹೀಗೆ ರೊಟ್ಟಿಯನ್ನು ಕೈಲ ತೆಗೆದುಕೊಂಡವರಾಗಿ ನಾವು ಆಯ್ಕೆಯನ್ನು ಮಾಡಿ ನಾವು ತೆಗೆದುಕೊಳ್ಳೋಣ ತಂದೆಯೇ ನಿನ್ನ ನಾಮಕ್ಕಾಗಿ ಸ್ತೋತ್ರ ಈ ಶರೀರದ ಮೂಲಕವಾಗಿ ನೀನು ನಮಗಾಗಿಟ್ಟಿರುವಂಥ ಆಶೀರ್ವಾದಗಳಿಗಾಗಿ ಸ್ತೋತ್ರ ನಿನ್ನ ಶರೀರದಲ್ಲಿ ನನ್ನ ದೇಹಕ್ಕೆ ಬೇಕಾದಂಥ ಆರೋಗ್ಯವನ್ನು ಕೊಟ್ಟಿದ್ದೀಯದಕ್ಕಾಗಿ ಸ್ತೋತ್ರ ನಿನ್ನ ಶರೀರದ ಮೂಲಕವಾಗಿ ನನಗೆ ಐಶ್ವರ್ಯವನ್ನು ಕೊಟ್ಟಿದ್ದೀಯದಕ್ಕಾಗಿ ಸ್ತೋತ್ರ ನಿನ್ನ ಶರೀರದಲ್ಲಿ ನನ್ನ ಎಲ್ಲ ಶಾಪಗಳನ್ನು ಸ್ವಾಮಿ ನನ್ನ ತಲೆಮಾರಿನ ಎಲ್ಲ ಶಾಪಗಳನ್ನು ನೀನು ಮುರಿದು ಹಾಕಿದಕ್ಕಾಗಿ ಸ್ತೋತ್ರ ಕ್ರಿಸ್ತನ ಶರೀರದಲ್ಲಿ ಇರುವಂಥ ಸಕಲ ಆಶೀರ್ವಾದಗಳನ್ನು ಈ ದಿನ ನಾನು ಪಾಲ್ಗೊಳ್ಳಿಕ್ಕಾಗುವಂತೆ ದೇವರೇ ನೀನು ನಮಗೆ ಸಹಾಯ ಮಾಡಿದಕ್ಕಾಗಿ ಸ್ತೋತ್ರ ಈ ಶರೀರದಲ್ಲಿ ನೀನು ಶಿಲುಬೆಯಲ್ಲಿ ಸಂಪಾದಿಸಿದಂಥ ಎಲ್ಲ ಆಶೀರ್ವಾದಗಳಿಗೆ ನನ್ನನ್ನು ಪಾತ್ರರಾಗಿ ನೀನು ಮಾಡಿದೆಯದಕ್ಕಾಗಿ ಸ್ತೋತ್ರ ಆದರೆ ನಿಮ್ಮ ರಕ್ತವನ್ನು ನಾನು ವಿಶ್ವಾಸಿಸ್ತೇನೆ ನಿಮ್ಮ ರಕ್ತ ನನ್ನೊಳಗೆ ಹೋಗುವಾಗ ನನ್ನ ಒಳಗಿರುವಂಥ ಅಡಗಿರುವಂಥ ಎಲ್ಲ ಪಾಪಗಳನ್ನು ತೊಳೆದು ಶುದ್ಧ ಮಾಡುವಂಥ ನಿಮ್ಮ ರಕ್ತಕ್ಕಾಗಿ ನಿನಗೆ ಸ್ತೋತ್ರ ನಿಮ್ಮ ರಕ್ತದ ಮೂಲಕವಾಗಿ ಸ್ವಾಮಿ ನನ್ನ ರಕ್ತದಿಂದ ರಕ್ತದಲ್ಲಿರುವ ಎಲ್ಲ ವ್ಯಾಧಿಗಳನ್ನು ಕರ್ತನೆ ಗುಣಪಡಿಸಬೇಕಾಗಿ ಸ್ತೋತ್ರ ನಿಮ್ಮ ರಕ್ತವನ್ನು ನನ್ನ ನಾನು ತೆಗೆದುಕೊಳ್ಳುವಾಗ ಈ ರಕ್ತ ಸ್ವಾಮಿ ನನ್ನ ರಕ್ತದೊಳಗೆ ಹೋಗಿ ನನ್ನ ಒಂದು ಕರ್ತನೆ ರಕ್ತದಲ್ಲಿ ಕಾರ್ಯ ಮಾಡಲಿ ಸ್ವಾಮಿ ರಕ್ತದಿಂದ ಬರುವಂಥ ಎಲ್ಲ ವ್ಯಾಧಿಗಳನ್ನು ಮುರಿದು ಹಾಕಿದಂಥ ನಿಮ್ಮ ರಕ್ತಕ್ಕಾಗಿ ಸ್ತೋತ್ರ ಯೇಸುವಿನ ನಾಮದಲ್ಲಿ ಆಮೇಲೆ